ಒಂದು ದೊಡ್ಡ ಮನೆ, ಎಲ್ಲ ಸೌಕರ್ಯಗಳು ಮತ್ತು ಪ್ರೀತಿಸುವ ಗಂಡ. ಇಷ್ಟಿದ್ರೆ ಒಬ್ಬ ಹೆಣ್ಣಿನ ಬದುಕು ಸಂಪೂರ್ಣವಾಯಿತು ಅಂತಲೇ ಎಲ್ಲರೂ ಅಂದುಕೊಳ್ಳುತ್ತಾರೆ. ಆದರೆ ಆ ಗೋಡೆಗಳ ನಡುವೆ ಕಾಡುವ ಒಂಟಿತನ ಮತ್ತು ಮೌನ ಎಷ್ಟು ಭಯಾನಕ ಇರುತ್ತದೆ ಎಂಬುದು ಅನುಭವಿಸಿದವರಿಗಷ್ಟೇ ಗೊತ್ತು. ನನ್ನ ಬದುಕು ಕೂಡ ಹೀಗೆ ಸಾಗುತ್ತಿತ್ತು, ಪಕ್ಕದ ಮನೆಗೆ ಆ ವ್ಯಕ್ತಿ ಬರುವವರೆಗೂ. ಕೇವಲ ಒಂದು ಕಪ್ ಕಾಫಿ ಮತ್ತು ಒಂದು ರಾತ್ರಿಯ ಅನಿರೀಕ್ಷಿತ ಭೇಟಿ ನನ್ನ ಸಂಸಾರ ಮತ್ತು ನೈತಿಕತೆಯ ನಡುವೆ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿತು. ಆತ ನನ್ನ ಪತಿಯ ಆಪ್ತ ಗೆಳೆಯನಾಗಿದ್ದರೂ ನಮ್ಮಿಬ್ಬರ ನಡುವೆ ನಡೆದ ಆ ಒಂದು ಘಟನೆ ನನ್ನ ಬದುಕನ್ನೇ ಬದಲಾಯಿಸಿತು. ಅಷ್ಟಕ್ಕೂ ಆ ರಾತ್ರಿ ಸಂದೀಪ್ ಮನೆಯಲ್ಲಿ ನಡೆದಿದ್ದೇನು? ಆತ ಕಿರಣ್ ಇಲ್ಲದ ಸಮಯದಲ್ಲಿ ನನ್ನನ್ನು ಹೇಗೆ ಬಳಸಿಕೊಂಡ? ಸಮಾಜದ ಕಣ್ಣಲ್ಲಿ ಸಭ್ಯನಾಗಿದ್ದ ಆ ವ್ಯಕ್ತಿಯ ಅಸಲಿ ಮುಖವಾಡ ಕಳಚಿದ್ದು ಹೇಗೆ? ಸಂಪೂರ್ಣವಾಗಿ ತಿಳಿಯಲು ಈ ಕಥೆಯನ್ನು ಕೊನೆಯವರೆಗೂ ಕೇಳಿ. ನನ್ನ ಹೆಸರು ಮಾಯಾ. ಸುಂದರವಾದ ಬೆಂಗಳೂರು ನಗರದಲ್ಲಿ ನನ್ನ ಸಂಸಾರ. ಮದುವೆಯಾಗಿ ಕೆಲವು ವರ್ಷಗಳೇ ಉರುಳಿದ್ದವು. ನನ್ನ ಪತಿ ಕಿರಣ್ ಒಬ್ಬ ಪ್ರತಿಷ್ಠಿತ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಿದ್ರು. ಹಣಕಾಸಿನ ತೊಂದರೆ ಎನ್ನುವುದು ನಮ್ಮ ಬದುಕಿನಲ್ಲಿ ಇರ್ಲೇ ಇಲ್ಲ. ಆದ್ರೆ ಈ ಐಷಾರಾಮಿ ಬದುಕಿನ ನಡುವೆಯೂ ಎಲ್ಲೋ ಒಂದು ಕಡೆ ಮನಸ್ಸಿನಲ್ಲಿ ಶೂನ್ಯ ಆವರಿಸಿತ್ತು. ಕಿರಣ್ ಬೆಳಿಗ್ಗೆ ಹೋದ್ರೆ ಬರುವುದು ರಾತ್ರಿ 8 ಗಂಟೆಯ ಮೇಲೆ. ವಿಶಾಲವಾದ ಈ ಫ್ಲ್ಯಾಟ್ನಲ್ಲಿ ನಾನು ಸದಾ ಒಬ್ಬಳೇ. ಗೋಡೆಗಳ ಜೊತೆ ಮಾತನಾಡಿ ಸಾಕಾಗಿತ್ತು. ಕಿರಣ್ಗೆ ಈ ಬಗ್ಗೆ ಹೇಳಿದರೆ, ಯಾರಾದ್ರೂ ಒಳ್ಳೆಯ ಫ್ರೆಂಡ್ಸ್ ಮಾಡ್ಕೋ ಮಾಯಾ, ಆಗ ನಿನ್ನ ಬೇಸರ ಕಡಿಮೆ ಆಗುತ್ತದೆ ಎಂದು ಸಮಾಧಾನ ಮಾಡುತ್ತಿದ್ದರು. ಆದರೆ ಅಪರಿಚಿತ ನಗರದಲ್ಲಿ ಹೊಸಬರ ಸ್ನೇಹ ಮಾಡುವುದು ಅಷ್ಟು ಸುಲಭವಾಗಿರಲಿಲ್ಲ. ನನ್ನ ದಿನಚರಿ ಅಡುಗೆ ಮನೆ ಮತ್ತು ಟಿವಿ ನಡುವೆ ಬಂದಿಯಾಗಿತ್ತು. ಹೀಗಿರುವಾಗ ಒಂದು ಸಂಜೆ ಕಿರಣ್ ಮನೆಗೆ ಒಬ್ಬರೇ ಬರಲಿಲ್ಲ. ಅವರ ಜೊತೆ ಒಬ್ಬ ಎತ್ತರದ ಆಕರ್ಷಕ ವ್ಯಕ್ತಿಯಿದ್ದ. ಕಿರಣ್ ಅವನನ್ನು ಪರಿಚಯಿಸುತ್ತಾ, ಮಾಯಾ, ಇವನು ಸಂದೀಪ್ ಅಂತ, ನನ್ನ ಆಫೀಸ್ನಲ್ಲೇ ಹೊಸದಾಗಿ ಕೆಲಸಕ್ಕೆ ಸೇರಿದ್ದಾನೆ, ಈಗಷ್ಟೇ ಪಕ್ಕದ ಅಪಾರ್ಟ್ಮೆಂಟಿಗೆ ಶಿಫ್ಟ್ ಆಗಿದ್ದಾನೆ ಎಂದರು. ಸಂದೀಪ್ ಮೃದುವಾಗಿ ನಕ್ಕು ನಮಸ್ಕಾರ ಮಾಡಿದ. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಕಾಂತಿ ಇತ್ತು. ಕಿರಣ್ ಅಡ್ಗೆ ಮನೆಗೆ ಬಂದು, ಅವನಿಗೆ ಒಂದು ಸ್ಟ್ರಾಂಗ್ ಕಾಫಿ ಮಾಡಿಕೊಂಡು ಬಾ ಮಾಯಾ, ಪಾಪ ಒಬ್ಬನೇ ಇದ್ದಾನೆ ಎಂದರು. ನಾನು ಕಾಫಿ ಕಪ್ ಹಿಡಿದು ಹಾಲಿಗೆ ಹೋದಾಗ ಸಂದೀಪ್ ನನ್ನನ್ನೇ ಗಮನಿಸುತ್ತಿದ್ದ. ನಾನು ಕಾಫಿ ಕೊಡುತ್ತಾ, ಹೇಗಿದ್ದೀರಾ ಎಂದು ಕೇಳಿದೆ. ತುಂಬಾ ಚೆನ್ನಾಗಿದ್ದೇನೆ, thanks for the coffee ಎಂದು ಹೇಳಿ ಆತ ತನ್ನ ಮಾತುಗಳಿಂದಲೇ ನನ್ನನ್ನು ಆಕರ್ಷಿಸಿದ. ಸಂದೀಪ್ ನಮ್ಮ ಮನೆಗೆ ಆಗಾಗ ಬರಲಾರಂಭಿಸಿದ. ಆದರೆ ಅವನ ಒಂಟಿತನದ ಹಿಂದಿರುವ ಕಹಿ ಸತ್ಯ ನನಗೆ ತಿಳಿಯಿತು. ಸಂದೀಪ್ ಈಗ ನಮಗೆ ಕೇವಲ ನೆರೆಯವನಾಗಿರಲಿಲ್ಲ, ಕಿರಣ್ಗೆ ಆಪ್ತ ಗೆಳೆಯನಾಗಿದ್ದ. ಕಿರಣ್ ಮತ್ತು ಸಂದೀಪ್ ಪ್ರತಿದಿನ ಒಟ್ಟಿಗೆ ಆಫೀಸ್ಗೆ ಹೋಗುತ್ತಿದ್ದರು. ಕೆಲಸದ ಬಿಡುವಿನಲ್ಲಿ ಸಂದೀಪ್ ಆಗಾಗ ಏನಾದ್ರೂ ಸಹಾಯ ಕೇಳಲು ನಮ್ಮ ಮನೆಗೆ ಬರುತ್ತಿದ್ದ.
ಅವನು ತುಂಬಾ ಸಭ್ಯವಾಗಿ ನಡೆದುಕೊಳ್ಳುತ್ತಿದ್ದರೂ ಅವನ ಮಾತುಗಳಲ್ಲಿ ಒಂದು ರೀತಿಯ ವಿಷಾದವಿತ್ತು. ಒಂದು ದಿನ ಕುತೂಹಲ ತಾಳಲಾರದೆ ನಾನು ಕಿರಣ್ಗೆ ಕೇಳಿದೆ, ಅಂದಹಾಗೆ ಸಂದೀಪ್ ಅವರ ಮನೆಯಲ್ಲಿ ಯಾರೂ ಇಲ್ವಾ? ಅವನಿಗೆ ಮದುವೆ ಆಗಿಲ್ಲವೇ? ಆಗ ಕಿರಣ್ ಒಂದು ನಿಟ್ಟುಸಿರು ಬಿಟ್ಟು ಹೇಳಿದರು, ಸಂದೀಪ್ ಕಥೆ ಸ್ವಲ್ಪ ಬೇಸರದ್ದು ಮಾಯಾ. ಅವನಿಗೆ ಮದುವೆ ಆಗಿತ್ತು, ಆದರೆ ಅಭಿಪ್ರಾಯ ಭೇದಗಳಿಂದ ವಿಚ್ಛೇದನವಾಗಿದೆ. ಈಗ ಅವನು ಆ ದೊಡ್ಡ ಮನೆಯಲ್ಲಿ ಸಂಪೂರ್ಣವಾಗಿ ಒಬ್ಬನೇ ಇದ್ದಾನೆ. ಈ ವಿಚಾರ ಕೇಳಿದ ಮೇಲೆ ನನಗೆ ಅವನ ಮೇಲೆ ಅನುಕಂಪ ಮೂಡಿತು. ನಾನು ಮನೆಯಲ್ಲಿ ಒಬ್ಬಳೇ ಇರುತ್ತಿದ್ದೆ, ಅವನು ಅಲ್ಲಿ ಒಬ್ಬನೇ ಇರುತ್ತಿದ್ದ. ಸಂಜೆ ವೇಳೆ ಸಂದೀಪ್ ನಮ್ಮ ಮನೆಗೆ ಬಂದಾಗ ನಾವು ಹರಟೆ ಹೊಡೆಯುತ್ತಿದ್ದೆವು. ಅವನ ಹಾಸ್ಯ ಪ್ರವೃತ್ತಿ ನನಗೆ ತುಂಬಾ ಇಷ್ಟವಾಗುತ್ತಿತ್ತು. ಕಿರಣ್ ಇಲ್ಲದ ಸಮಯದಲ್ಲಿ ನಾವಿಬ್ಬರೂ ಬಾಲ್ಕನಿಯಲ್ಲಿ ನಿಂತು ಮಾತನಾಡುತ್ತಾ ಸಮಯ ಕಳೆಯುತ್ತಿದ್ದೆವು. ನಮ್ಮಿಬ್ಬರ ನಡುವೆ ಒಂದು ಸಣ್ಣ ಸ್ನೇಹದ ಸೇತುವೆ ನಿರ್ಮಾಣವಾಗಿತ್ತು. ಒಂದು ದಿನ ಕಿರಣ್ ಆತುರವಾಗಿ ಮನೆಗೆ ಬಂದು, ಮಾಯಾ, ನಾನು 3 ದಿನ ಆಫೀಸ್ ಕೆಲಸದ ಮೇಲೆ ಹೈದರಾಬಾದ್ಗೆ ಹೋಗಬೇಕು. ನೀನು ಒಬ್ಬಳೇ ಇರುತ್ತೀಯಾ ಅಥವಾ ಅಮ್ಮನ ಮನೆಗೆ ಹೋಗುತ್ತೀಯಾ ಎಂದು ಕೇಳಿದರು. ನನಗೆ ಅಮ್ಮನ ಮನೆಗೆ ಹೋಗುವ ಮನಸ್ಸಿರಲಿಲ್ಲ. ಪರವಾಗಿಲ್ಲ, ನಾನು ಮ್ಯಾನೇಜ್ ಮಾಡುತ್ತೇನೆ ಎಂದು ಹೇಳಿದೆ. ಸಂದೀಪ್ ಬಂದು ಕಿರಣ್ ಅವರ ಬ್ಯಾಗ್ ಹಿಡಿದು ಕಾರಿನವರೆಗೂ ಬಿಡಲು ಹೋದ. ಕಿರಣ್ ಹೋದ ಮೇಲೆ ಮನೆ ಸ್ತಬ್ಧವಾಯಿತು. ಆದರೆ ಸಂದೀಪ್ ಮಾಡಿದ ಒಂದು ಕರೆ ನನ್ನ ಸದ್ದಿಲ್ಲದ ಬದುಕನ್ನೇ ಬದಲಾಯಿಸಿತು. ಕಿರಣ್ ಹೋದ್ಮೇಲೆ ಇಡೀ ಮನೆ ಖಾಲಿ ಖಾಲಿ ಅನಿಸ್ತಿತ್ತು. ರಾತ್ರಿ 8 ಗಂಟೆ ಆದ್ರೂ ಕಿರಣ್ ಬರುವ ಸದ್ದು ಕೇಳಿಲ್ಲ. ಸಂದೀಪ್ ಕಿರಣ್ ಅವರನ್ನು ರೈಲ್ವೆ ಸ್ಟೇಷನ್ಗೆ ಬಿಟ್ಟು ವಾಪಸ್ ಬಂದಿದ್ದ. ಅವನು ನನ್ನನ್ನೋಡಿ, ಕಿರಣ್ ಟ್ರೈನ್ ಹತ್ತಿದರು ಮಾಯಾ, ನೀವೇನೂ ಚಿಂತೆ ಮಾಡ್ಬೇಡಿ ಎಂದು ಧೈರ್ಯ ಹೇಳಿದ. ರಾತ್ರಿ ವೇಳೆ ನಾನು ಅಡಿಗೆ ಮಾಡುವಾಗ ಸಂದೀಪ್ಗೆ ಫೋನ್ ಮಾಡಿದೆ. ಸಂದೀಪ್, ನೀವು ಊಟ ಮಾಡಿದ್ರಾ ಎಂದು ಕೇಳಿದೆ. ಅವನು ಮುಜುಗರದಿಂದ, ಇಲ್ಲ ಮಾಯಾ, ಇವತ್ತೂ ಏನೂ ಅಡಿಗೆ ಮಾಡಲು ಮೂಡಿಲ್ಲ, ಹಾಗೆ ಮಲಗಬೇಕು ಅಂದ್ಕೊಂಡಿದ್ದೇನೆ ಎಂದ. ನನಗೆ ತುಂಬಾ ಕೆಟ್ಟದಾಗಿ ಅನಿಸಿತು. ಬೇಡ ಸಂದೀಪ್, ನಾನು ಅಡಿಗೆ ಮಾಡಿದ್ದೇನೆ, ಇಲ್ಲೇ ಬಂದು ಊಟ ಮಾಡಿ ಎಂದು ಆಹ್ವಾನಿಸಿದೆ. ಆದರೆ ಸಂದೀಪ್ ಬರಲು ಸ್ವಲ್ಪ ಹಿಂಜರಿಯುತ್ತಿದ್ದ. ಕಿರಣ್ಗೆ ಫೋನ್ ಮಾಡಿ ವಿಷಯ ತಿಳಿಸಿದೆ. ಕಿರಣ್ ಹೇಳಿದ್ರು, ಅವನು ನಾಚಿಕೆ ಸ್ವಭಾವದವನು ಮಾಯಾ, ನೀನೇ ಒಂದು ಬಾಕ್ಸ್ನಲ್ಲಿ ಊಟ ತಗೊಂಡು ಹೋಗಿ ಕೊಟ್ಟುದ, ಪಾಪ ಹಸಿದಿರ್ತಾನೆ ಎಂದರು. ಕಿರಣ್ ಮಾತಿಗೆ ಬೆಲೆ ಕೊಟ್ಟು ನಾನು ಬಿಸಿಯಾದ ಸಾಂಬಾರ್ ಮತ್ತು ಅನ್ನವನ್ನು ಪಾತ್ರೆಯಲ್ಲಿ ಹಾಕಿಕೊಂಡು ಸಂದೀಪ್ ಮನೆಗೆ ಹೋದೆ. ಸಂದೀಪ್ ಮನೆಯ ಬಾಗಿಲು ಸ್ವಲ್ಪ ತೆರೆದಿತ್ತು. ನಾನು ಮೆಲ್ಲಗೆ ಒಳಗೆ ಹೋದೆ. ಹಾಲ್ನಲ್ಲಿ ಯಾರೂ ಇರ್ಲಿಲ್ಲ. ಟಿವಿ ಶಬ್ದ ಕೇಳಿಸ್ತಿತ್ತು. ನಾನು ಬೆಡ್ರೂಮ್ ಹತ್ತಿರ ಹೋಗಿ ನೋಡಿದಾಗ ನನಗೆ ಒಂದು ಕ್ಷಣ ಶಾಕ್ ಆಯಿತು. ಸಂದೀಪ್ ಮಂಚದ ಮೇಲೆ ಕುಳಿತು ಏನೋ ತೀವ್ರವಾಗಿ ವೀಕ್ಷಿಸುತ್ತಿದ್ದ. ಆ ದೃಶ್ಯಗಳು ತುಂಬಾ ಮುಜುಗರ ಉಂಟು ಮಾಡುವಂತಿದ್ದವು. ಅವನು ನನ್ನ ಬರುವಿಕೆಯನ್ನು ಗಮನಿಸಿರ್ಲಿಲ್ಲ. ಸಂದೀಪ್ ನನ್ನನ್ನು ನೋಡಿ ಗಾಬರಿಯಾದ. ಆ ಕ್ಷಣದ ತಳಮಳ ನಮ್ಮಿಬ್ಬರ ನಡುವೆ ಒಂದು ಹೊಸ ಸಂಚಲನಕ್ಕೆ ಕಾರಣವಾಯಿತು.
ನಾನು ನಿಂತಿದ್ದನ್ನು ಕಂಡು ಸಂದೀಪ್ ತಕ್ಷಣ ಗಾಬರಿಯಿಂದ ಟಿವಿ ಆಫ್ ಮಾಡಿದ. ಅವನ ಮುಖದಲ್ಲಿ ಬೆವರಿನ ಹನಿಗಳು ಕಂಡವು. ಮಾಯಾ, ನೀವು ಇಷ್ಟು ಬೇಗ ಬರ್ತೀರಾ ಅನ್ಕೊಂಡಿರ್ಲಿಲ್ಲ ಎಂದು ತೊದಲಿದ. ನಾನು ಕೈಯಲ್ಲಿದ್ದ ಪಾತ್ರೆಯನ್ನು ಮೇಜಿನ ಮೇಲೆ ಇಟ್ಟು, ಊಟ ತಂದೆ ಎಂದು ಹೇಳಿದೆ. ಅಲ್ಲಿನ ವಾತಾವರಣ ತುಂಬಾ ವಿಚಿತ್ರವಾಗಿತ್ತು. ನನಗೆ ಅಲ್ಲಿಂದ ತಕ್ಷಣ ಹೊರಡಬೇಕು ಅನ್ನಿಸಿತು. ಸರಿ, ನಾನ್ ಬರುತ್ತೇನೆ ಎಂದು ತಿರುಗಿದೆ. ಆದ್ರೆ ಸಂದೀಪ್ ನನ್ನ ಕೈ ಹಿಡಿದು ತಡೆದ. ಸಾರಿ ಮಾಯಾ, ಒಂಟಿತನ ಮನುಷ್ಯನನ್ನು ಏನು ಬೇಕಾದರೂ ಮಾಡಿಸುತ್ತದೆ. ಪ್ಲೀಸ್ ಒಂದು ಕಾಫಿ ಕುಡಿದು ಹೋಗಿ ಎಂದ. ಅವನ ಕಣ್ಣುಗಳಲ್ಲಿ ಒಂದು ರೀತಿಯ ಆರ್ತತೆ ಇತ್ತು. ನಾನು ಬೇಡವೆಂದರೂ ಕೇಳದೆ ಅವನು ಅಡುಗೆ ಮನೆಗೆ ಹೋದ. ನಾನು ಸಾಂಬಾರ್ ಪಾತ್ರೆಯನ್ನು ಇಡಲು ಅಡುಗೆ ಮನೆಗೆ ಹೋದಾಗ ಸಂದೀಪ್ ಅಚಾನಕ್ಕಾಗಿ ನನ್ನ ಹತ್ತಿರ ಬಂದ. ಸಣ್ಣ ಜಾಗದಲ್ಲಿ ನಾವಿಬ್ಬರೂ ಪರಸ್ಪರ ತಗುಲಿದೆವು. ಅವನು ಗೊತ್ತಿಲ್ಲದವನಂತೆ ನನ್ನನ್ನು ಹಿಡಿದುಕೊಂಡ. ಆ ಸ್ಪರ್ಶದಲ್ಲಿ ಏನೋ ಒಂದು ಆಕರ್ಷಣೆಯಿತ್ತು. ಅವನು ಮೃದುವಾಗಿ, ಮಾಯಾ, ನನಗೆ ಯಾರೂ ಇಲ್ಲ, ನೀವಾದರೂ ನನ್ನನ್ನು ಅರ್ಥ ಮಾಡಿಕೊಳ್ಳಿ ಎಂದು ಪಿಸುಗುಟ್ಟಿದ. ಅವನ ಒಂಟಿತನ ಮತ್ತು ನನ್ನ ಮನಸ್ಸಿನಲ್ಲಿದ್ದ ಏಕಾಂತ ಒಂದಕ್ಕೊಂದು ಬೆರೆತವು. ಕಿರಣೆಂದು ನನ್ನನ್ನು ಹೀಗೆ ಪ್ರೀತಿಯಿಂದ ನೋಡಿರಲಿಲ್ಲ. ಸಂದೀಪ್ನ ಪ್ರತಿ ಸ್ಪರ್ಶವೂ ನನ್ನಲ್ಲಿ ಹೊಸ ಸಂಚಲನ ಮೂಡಿಸುತ್ತಿತ್ತು. ಅವನ ಭಾವನೆಗಳಿಗೆ ನಾನು ಅಡೆತಡೆ ಒಡ್ಡಲಿಲ್ಲ. ಆ ರಾತ್ರಿ ನಮ್ಮಿಬ್ಬರ ನಡುವಿನ ಎಲ್ಲಾ ಮೌನಗಳೂ ಮುರಿದು ಬಿದ್ದವು. ಆ ಒಂದು ರಾತ್ರಿ ನಮ್ಮ ಬದುಕನ್ನೇ ಬದಲಾಯಿಸಿತು. ಕಿರಣ್ ಮರಳಿ ಬಂದಾಗ ಪರಿಸ್ಥಿತಿ ಹೇಗಿತ್ತು? ಆ ರಾತ್ರಿಯ ನಂತರ ಎಲ್ಲವೂ ಬದಲಾಗಿತ್ತು. ಸಂದೀಪ್ ನನಗೆ ಕೇವಲ ಗೆಳೆಯನಾಗಿ ಉಳಿಯಲಿಲ್ಲ. ಅವನು ನನ್ನ ಬದುಕಿನ ಶೂನ್ಯವನ್ನು ತುಂಬುವ ಪ್ರಯತ್ನ ಮಾಡಿದ್ದ. ಕಿರಣ್ ಹೈದರಾಬಾದಿನಿಂದ ಮರಳಿ ಬಂದಾಗ ಅವರಿಗೆ ಏನೂ ತಿಳಿದಿರಲಿಲ್ಲ. ಅವರು ಎಂದಿನಂತೆ ಬ್ಯುಸಿಯಾದ್ರು. ಆದರೆ ಈಗ ನನಗೆ ಮನೆಯಲ್ಲಿ ಬೋರ್ ಅನಿಸ್ತಿರ್ಲಿಲ್ಲ. ಕಿರಣ್ ಇಲ್ಲದ ಸಮಯದಲ್ಲಿ ಸಂದೀಪ್ ನನ್ನ ಜೊತೆ ಸಮಯ ಕಳೆಯಲು ಬರ್ತಿದ್ದ. ಅವನ ಪ್ರತಿ ಭೇಟಿಯೂ ನನಗೆ ಹೊಸ ಚೈತನ್ಯ ನೀಡುತ್ತಿತ್ತು. ನಾವು ಒಟ್ಟಿಗೆ ಕುಳಿತು ಮಾತನಾಡುತ್ತಿದ್ದೆವು, ನಗುತ್ತಿದ್ದೆವು. ಜೀವನದಲ್ಲಿ ಪ್ರೀತಿ ಮತ್ತು ಗಮನ ಎಷ್ಟು ಮುಖ್ಯ ಎಂಬುದು ನನಗೆ ಸಂದೀಪ್ನಿಂದ ತಿಳಿಯಿತು. ಕಿರಣ್ ಕೆಲಸದ ಒತ್ತಡದಲ್ಲಿ ನನ್ನನ್ನು ಮರೆತಿದ್ದರೆ ಸಂದೀಪ್ ಆ ಜಾಗವನ್ನು ತುಂಬುತ್ತಿದ್ದ. ನಮ್ಮಿಬ್ಬರ ಈ ಸಂಬಂಧ ಯಾರಿಗೂ ತಿಳಿಯದ ರಹಸ್ಯವಾಗಿತ್ತು. ಕಿರಣ್ ಈಗಲೂ ಸಂದೀಪ್ನನ್ನು ತನ್ನ ಅತ್ಯುತ್ತಮ ಗೆಳೆಯ ಎಂದು ನಂಬಿದ್ದಾರೆ. ಸಂದೀಪ್ ಕೂಡ ಕಿರಣ್ ಎದುರು ತುಂಬಾ ಗೌರವದಿಂದ ನಡೆದುಕೊಳ್ತಾನೆ. ಆದರೆ ನಮ್ಮಿಬ್ಬರ ಕಣ್ಣುಗಳಲ್ಲಿ ಮಾತ್ರ ಆ ಸತ್ಯ ಮಿಂಚುತ್ತಿರುತ್ತದೆ. ಇದು ಸರಿಯೋ ತಪ್ಪೋ ಎಂದು ನಾನು ಯೋಚಿಸಲು ಹೋಗಲಿಲ್ಲ. ಒಂಟಿತನ ಎನ್ನುವುದು ಮನುಷ್ಯನನ್ನು ಎತ್ತ ಸಾಗುತ್ತದೆ ಎನ್ನುವುದು ಯಾರಿಗೂ ತಿಳಿಯದು. ನನ್ನ ಬದುಕಿನ ಈ ಹೊಸ ತಿರುವು ನನಗೆ ಸಂತೋಷವನ್ನಂತೂ ನೀಡಿದೆ. ಈಗ ನಾನು ಮತ್ತು ಸಂದೀಪ್ ನಮ್ಮ ಈ ಪುಟ್ಟ ಲೋಕದಲ್ಲಿ ಸುಖವಾಗಿದ್ದೇವೆ. ಹೊರಗಿನ ಜಗತ್ತಿಗೆ ನಾವೆಲ್ಲರೂ ಕೇವಲ ಒಳ್ಳೆಯ ನೆರೆಹೊರೆಯವರು ಅಷ್ಟೇ.